ಮುತ್ತಿನಾರುತಿ ಬೆಳಗುವೆನ, ಬಾಳು ಬೆಳಗಿಸು ಮಹಾದೇವನೇ, ಭಕ್ತರನ್ನುದ್ಧರಿಸೋ ಪರಮಾತ್ಮನೇ, ಹತ್ತು ಅವತಾರ ಭಗವಾನನೇ, ಮುತ್ತಿನಾರುತಿ ಬೆಳಗುವೆನ, ಬಾಳು ಬೆಳಗಿಸು ಮಹಾದೇವನೇ, ಭಕ್ತರನ್ನುದ್ಧರಿಸೋ ಪರಮಾತ್ಮನೇ, ಹತ್ತು ಅವತಾರ ಭಗವಾನನೇ. ಜಗದೊಡೆಯನೇ ನಿತ್ಯ ಪೂಜಿಸುವೆನ, ಮೊರೆ ಕೇಳು ಪ್ರಭು ವರ ಬೇಡುವೆನ. ಆ, ಓ, ಜಗದೊಡೆಯನೇ ನಿತ್ಯ ಭಜಿಸುವೆನ, ಮೊರೆ ಕೇಳು ಪ್ರಭು ವರ ಬೇಡುವೆನ. ಹತ್ತು ಅವತಾರ ಭಗವಾನನೇ, ಮುತ್ತಿನಾರುತಿ ಬೆಳಗುವೆನ, ಬಾಳು ಬೆಳಗಿಸು ಮಹಾದೇವನೇ, ಭಕ್ತರನ್ನುದ್ಧರಿಸು ಪರಮಾತ್ಮನೇ, ಹತ್ತು ಅವತಾರ ಭಗವಾನನೇ. ದೇವ ಜಗದೊಡೆಯನೇ ನಿತ್ಯ ಪೂಜಿಸುವೆನ, ಮೊರೆ ಕೇಳು ಪ್ರಭು ವರ ಬೇಡುವೆನ. ಆ, ಓ, ನೀ ಜಗದೊಡೆಯನೇ ನಿತ್ಯ ಭಜಿಸುವೆನ, ಮೊರೆ ಕೇಳು ಪ್ರಭು ವರ ಬೇಡುವೆನ.
ಹತ್ತು ಅವತಾರ ಭಗವಾನನೇ, ಹುಟ್ಟಿನ ಜ್ಯೋತಿ ಬೆಳಗುವಿನ, ಬಾಳು ಬೆಳಗಿಸು ದೇವನೇ, ಕರುಣುತ್ತರಿಸೋ ಪರಮಾತ್ಮನೇ. ಹತ್ತು ಅವತಾರ ಭಗವಾನನೇ, ಹತ್ತಿನ ಜ್ಯೋತಿ ಬೆಳಗುವಿನ, ಬಾಳು ಬೆಳಗಿಸು ದೇವನೇ, ಕರುಣುತ್ತರಿಸೋ ಪರಮಾತ್ಮನೇ, ಭಕ್ತರನ್ನುತ್ತರಿಸೋ ಪರಮಾತ್ಮನೇ, ಭಕ್ತರನ್ನುತ್ತರಿಸೋ, ಭಕ್ತರನ್ನುತ್ತರಿಸೋ ಪರಮಾತ್ಮನೇ. ಹೇ ತಂದೆ, ಕರುಣಾಮಯಿ ಪ್ರಭುಲಿಂಗೇಶ್ವರ, ರಾಮ ಲಕ್ಷ್ಮಣರೆಂತುವ ನನ್ನ ಅಣ್ಣ ತಮ್ಮಂದಿರನ್ನು ನಿನ್ನ ಬಹಳ ರಕ್ಷಣೆಯಲ್ಲಿ ಕಾಪಾಡು ತಂದೆ. ಅದೇ ರೀತಿ ನನ್ನ ಸಣ್ಣ ಅಣ್ಣ ಮಿಲಿಟರಿಗೆ ಸೇರ್ತಾ ಇದ್ದಾನೆ. ಅವನಿಗೆ ಸುಖ, ಶಾಂತಿ, ಆರೋಗ್ಯ ಕೊಟ್ಟು ಕಾಪಾಡು ತಂದೆ. ಹಾಗೆ ಕಾಶ್ಮೀರದಲ್ಲಿ ಜಯಶಾಲಿಯಾಗಿ ಬರುವಂತೆ ಆಶೀರ್ವಾದ ಮಾಡು ತಂದೆ, ಆಶೀರ್ವಾದ ಮಾಡು.
ಸತ್ಯಮೇವ ಜಯತೆ ಎನ್ನುವ ಶಬ್ದ ಇನ್ನೂ ಸತ್ತಿಲ್ಲ ತಂಗಿ, ಇನ್ನೂ ಸತ್ತಿಲ್ಲ. ಸತ್ಯವಂತರಿಗೂ ಸತ್ಯಕ್ಕೆ ಸಾವಿಲ್ಲ. ಯುದ್ಧಕ್ಕೆ ಹೊರಟಿರುವ ನನ್ನ ತಮ್ಮ ಯುದ್ಧದಲ್ಲಿ ಜಯಶಾಲಿಯಾಗಿ ಬಂದೇ ಬರುತ್ತಾನೆ.
ಹೌದಣ್ಣ, ನನ್ನ ಅಣ್ಣಂದಿರ ಹೃದಯ ಮಂದಿರದಲ್ಲಿ ಸೋಲೆಂಬ ಪದಕ್ಕೆ ಸ್ಥಳವೇ ಇಲ್ಲ ಅಣ್ಣ.
ತಂಗಿ ಸವಿತಾ, ಪೂಜೆ ಆಯ್ತೇನಮ್ಮ? ಆ ಪ್ರಭುಲಿಂಗೇಶ್ವರಿ ಏನಂತ ಬೇಡಿಕೊಂಡೆ?
ಅಣ್ಣ ನಿಲ್ಲಣ್ಣ, ಪ್ರಸಾದ ಕೊಡ್ತೀನಿ.
ತಂಗಿ, ಈ ಪ್ರಸಾದವನ್ನು ಯುದ್ಧದಿಂದ ಮರಳಿ ಬರುವವರೆಗೆ ಈ ನನಗೆ ಉಸಿರಾಗಿರಲಮ್ಮ, ಉಸಿರಾಗಿರಲಿ.
ಅಣ್ಣ, ನೀನು ಯುದ್ಧಕ್ಕೆ ಹೋಗ್ತಾ ಇದೀಯಾ ಅನ್ನೋ ಸಂತೋಷ ಒಂದು ಕಡೆ ಇದ್ರೆ, ನೀನು ನನ್ನ ಬಿಟ್ಟು ಹೋಗ್ತಾ ಇದೀಯಾ ಅಂತ ದುಃಖ ಒಂದ್ ಕಡೆ ಇದೆಯಣ್ಣ.
ಹುಚ್ಚಿ, ನಮ್ಮ ಭಾರತದ ನೆಲವನ್ನು ನುಂಗಲು ಬಂದ ಪಾಕಿಸ್ತಾನಿಯ ವಂಚಕರನ್ನು ಒದ್ದು ಓಡಿಸಲು ಹೊರಟಿದ್ದಾನೆ ಶಿಸ್ತಿನ ಸಿಪಾಯಿಯಾಗಿ.
ಹಾಗಲ್ಲ ಅಣ್ಣ, ಅವನ ಊಟದ ವ್ಯವಸ್ಥೆ ಹೇಗಿರುತ್ತೋ ಏನೋ ಅಂತ ನನಗೆ ಸ್ವಲ್ಪ ಭಯ ಆಗ್ತಾ ಇದೆಯಣ್ಣ.
ಅವರಿಗೆಲ್ಲ ವ್ಯವಸ್ಥೆ ಮಾಡಿದಾರಂತೆ ತಂಗಿ. ನಮ್ಮ ಭಾರತ ಸರ್ಕಾರ ಆದರೆ ಮಾಡುವುದೊಂದು ಕೆಟ್ಟ ಕಾರ್ಬಾರ. ಲಂಚ ಕಾಂಚನವನ್ನು ಮಂಚದ ಮೇಲಿರಿಸಿ, ಕಾಮಿನಿಯರಿಗೆ ತೋರಿಸಿ, ಕಾಮದಾಹವನ್ನು ತೀರಿಸಿಕೊಂಡು ಹೋಗುವ ಭ್ರಷ್ಟ ರಾಜಕಾರಣಿಗಳು ತುಂಬಿಕೊಂಡಿದ್ದಾರಮ್ಮ ಈ ಸಮಾಜದಲ್ಲಿ. ಅಂತ ಕೆಟ್ಟ ಕಾಮುಕಗಳನ್ನು ಒದ್ದು ಓಡಿಸಲು ಹೊರಟಿದ್ದಾರಮ್ಮ ಈ ನಿಮ್ಮ ಅಣ್ಣಂದಿರು.
ಅಷ್ಟೇ ಅಲ್ಲ ಅಣ್ಣ, ರಾಜಾದಿ ರಾಜ ಈ ನನ್ನನ್ನ ರವಿರಾಜ.
ಸವಿತಾ, ಈ ನಿನ್ನ ಸವಿಯಾದ ಮಾತು ಕೇಳಿ ಕರಗಿತಮ್ಮ ನನ್ನ ಮನ.
ಅಣ್ಣ, ತಂಗಿ ತುಂಬಾ ಜಾನೆ, ಬಂಗಾರದಂತ ತಂಗಿ.
ರಣಜಿತ್, ನೀನು ಹೇಳುವ ಮಾತು ಸತ್ಯವಿದೆ. ಆನಂದದಿಂದ ಆಗಸವನ್ನೇ ಹೊತ್ತಿರುವ ನಗುಮುಖ ಪ್ರೀತಿಗೆ ಎಷ್ಟು ವರ್ಣಿಸಿದರೂ ಕಡಿಮೆ ಅಲ್ವೇನಮ್ಮ?
ಅಣ್ಣ, ಈ ತಂಗಿಯ ಕೊಳ್ಳಿ ಬಂದು ಕರಿಮನೆ ಸಹ ಕಟ್ಟಿಸಲು ಎಷ್ಟೊಂದು ಸುಲಭ ತಾನೆ?
ಛೀ ಹೋಗಣ್ಣ, ನನಗೆ ನಾಚಿಕೆ ಆಗುತ್ತೆ ಅಣ್ಣ.
ಪ್ರೀತಿಗೆ ಪಾತ್ರವಾಗಿರುವ ಈ ಪ್ರೀತಿಯ ತಂಗಿಯನ್ನು ಪ್ರೇಮ ಎಂಬ ಸಿಂಹಾಸನದ ಮೇಲೆ ಕುಂಡ್ರಿಸಿ ತೂಗ ಉಯ್ಯಾಲೆ ಆಡಿಸುವ ಗಂಡನನ್ನೇ ಹುಡುಕೋಣ.
ಅಣ್ಣ, ಗಂಡ ಎಂದು ಕೂಡಲೇ ತಂಗಿಯ ಮುಖದಲ್ಲಿ ಕಳೆನೇ ಬೇರೆ ಆಯ್ತು ಅಣ್ಣ, ಕಳೆನೇ ಬೇರೆ ಆಯ್ತು. ತಂಗಿ, ಈ ನಿನ್ನ ಮುದ್ದಾದ ಮುಖಕ್ಕೆ ಮುತ್ತಿನಂತ ವರವನ್ನೇ ಹುಡುಕುವೆ. ಅದರಲ್ಲಿ ಕಾಣುವುದೇ ಸ್ವರ್ಗ, ಅದೇ ನನ್ನ ಮಾರ್ಗ.
ಸವಿತಾ, ನಾನು ರಣಜಿತನ ಹಾಗೆ ಬಸ್ ಸ್ಟ್ಯಾಂಡ್ ವರೆಗೆ ಬಿಟ್ಟು ಹೊಲಕ್ಕೆ ಹೋಗಿ ಬರ್ತೀನಮ್ಮ.
ಅಣ್ಣ, ನಾನು ಹೊಲಕ್ ಬರ್ತೀನಣ್ಣ.
ನೀನು ಹೊಲಕ್ಕೆ ಬರ್ತೀಯ? ಬೇಡ ತಂಗಿ, ಅಪ್ಪಿ ತಪ್ಪಿ ಹೂವಿನಂತಿರುವ ನನ್ನ ಪಾದಕ್ಕೆ ಮುಳ್ಳು ಚುಚ್ಚಿದರೆ ನನ್ನ ಹೃದಯಕ್ಕೆ ಚುಚ್ಚಿದಂತಾಗುತ್ತದಮ್ಮ, ನನ್ನ ಹೃದಯಕ್ಕೆ ಚುಚ್ಚಿದಂತಾಗುತ್ತೆ.
ಅಣ್ಣ, ನಿಮ್ಮಂತ ಅಣ್ಣಂದಿರನ್ನ ಪಡಿಬೇಕಾದ್ರೆ ನಿಜಕ್ಕೂ ನಾನು ಭಾಗ್ಯಶಾಲಿ ಅಣ್ಣ, ಭಾಗ್ಯಶಾಲಿ. ನಿಜಕ್ಕೂ ಹೇಳ್ಬೇಕಂದ್ರೆ ನೀವು ದೇವ ಮಾನವರಣ್ಣ, ದೇವ ಮಾನವರು.
ದೇವ ಮಾನವ ನಾನಲ್ಲಮ್ಮ, ದೇವ ಮಾನವ. ಜಾತಿಯ ಭೂತವನ್ನು ಹೊಡೆದೋಡಿಸಿ ಮೇಲು ಕೀಳು ಎಂಬ ತಾರತಮ್ಯ ಮಾಡದೆ ಸಮಾನತೆಯ ಸಮಾಜವನ್ನು ಕಟ್ಟ ಬಯಸಿದ ಜಾಗಂ ಜ್ಯೋತಿ ಬಸವೇಶ್ವರನಮ್ಮ ದೇವ ಮಾನವ. ಅದರಂತೆ ಅಷ್ಟು ಐಶ್ವರ್ಯಗಳನ್ನು ಆಸೆ ಪಡದೆ ಸ್ವಾರ್ಥದಾಸೆಯನ್ನು ತೊಲಗಿಸಿ ಕಾಮ ಕ್ರೋಧಗಳನ್ನು ಭಸ್ಮ ಮಾಡಿ ಶಾಂತಿಯ ಮಂತ್ರ ಹೇಳುವ ಆ ಮದಗುಣಿಕೆ ಅಂಜೇಶ್ವರನಮ್ಮ ದೇವ ಮಾನವ.
ಸತ್ಯವಾದ ಮಾತನ್ನು ಹೇಳಿದೆಯಣ್ಣ. ತಂಗಿ, ಈ ನಿನ್ನ ಯುದ್ಧಕ್ಕೆ ಹೊರಡುವ ಮುಂಚೆ ಈ ನಿಮ್ಮ ಅಣ್ಣನ ಸಂತೋಷವನ್ನು ಕಳಿಸ್ಕೊಡಮ್ಮ, ಸಂತೋಷ ಕಳಿಸ್ಕೊಡು.
ಆಯ್ತಣ್ಣ, ಅಣ್ಣಂದಿರು ಇಷ್ಟು ಕೇಳ್ಕೊತಾ ಇದ್ದಾರಂದ್ರೆ ನಾನು ಹಾಡಬಾರ್ದಣ್ಣ, ನಿಮ್ಮ ಇಷ್ಟದಂತೆ ಹಾಡಿ ಕುಣಿತೀನಿ.